ತುರುವೇಕೆರೆ ತಾಲೂಕಿನಲ್ಲಿ ಹಲವು ದಿನಗಳಿಂದ ನಿರಂತರವಾಗಿ ಮಳೆಯಾಗ್ತಿರುವ ಹಿನ್ನೆಲೆ ಪಟ್ಟಣದ ಮಧ್ಯಭಾಗದಿಂದ ಹಾದುಹೋಗುವ ಬೀದರ್ ಶ್ರೀರಂಗಪಟ್ಟಣ ರಾಷ್ಟೀಯ ಹೆದ್ದಾರಿ ನೂರ ಐವತ್ತು ಎಯಿಂದ ಸಂಪರ್ಕಿಸುವ ತೊರೆ ಮಾವಿನಹಳ್ಳಿ ಗ್ರಾಮದ ಮೂಲಕ ತಿಪಟೂರು ಜಿಲ್ಲಾ ರಸ್ತೆಗೆ ಸಂಪರ್ಕಿಸುವ ಮಾರ್ಗದಲ್ಲಿ ರಸ್ತೆಯುದ್ದಕ್ಕೂ ಆಳದುದ್ದ ಗುಂಡಿಗಳಾಗಿದೆ ತಾಲೂಕು ಕೇಂದ್ರಕ್ಕೆ ಕೇವಲ ಒಂದು ಕಿಲೋಮೀಟರ್ ಸಮೀಪವಿರುವ ತೊರೆ ಮಾವಿಹಳ್ಳಿ ರಸ್ತೆಯು ತುಂಬಾ ಗುಂಡಿಗಳಿಂದ ಕೂಡಿದ್ದು ಕೆಲವು ದಿನಗಳಿಂದ ಸುರಿಯುತ್ತಿರುವ ಮಳೆಯಿಂದಾಗಿ ಗುಂಡಿಗಳಲ್ಲಿ ನೀರು ನಿಂತುಕೊಂಡು ಕೆರೆಯಂತಾಗಿದ್ದು ಗ್ರಾಮಗಳಿಗೆ ತೆರಳುವ ದ್ವಿಚಕ್ರ ವಾಹನ ಹಾಗೂ ಇನ್ನಿತರೆ ವಾಹನ ಸವಾರರು ಹರಸಾಹಸ ಪಟ್ಟು ಬಿದ್ದು ಎದ್ದು ತೆರಳುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಸುಮಾರು ಎಂಟರಿಂದ ಹತ್ತು ಹಳ್ಳಿಗಳ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ನೌಕರರು ಸಾರ್ವಜನಿಕರು ಮಹಿಳೆಯರು ಇದೇ ಮಾರ್ಗದಲ್ಲಿಯೇ ಸಂಚರಿಸುತ್ತಾರೆ ಈ ಬಗ್ಗೆ ಹಲವಾರು ಬಾರಿ ಅಧಿಕಾರಿಗಳಿಗೆ ಮನವಿ ಮಾಡಿದರೂ ಪ್ರಯೋಜನವಾಗಿರದ ಹಿನ್ನೆಲೆ ತೊರೆ ಮಾವಿನ ಹಳ್ಳಿಯ ಗ್ರಾಮಸ್ಥರು ರಸ್ತೆಯ ಗುಂಡಿಗಳಲ್ಲಿಯೇ ಪೈರು ನಾಟಿ ಮಾಡುವ ಮೂಲಕ ವಿನೂತನವಾಗಿ ಪ್ರತಿಭಟನೆ ಮಾಡಿದರು ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡ ನರೇಂದ್ರ ಮಾತನಾಡಿ ತಾಲೂಕಿನ ಶಾಸಕರು ಈ ಬಗ್ಗೆ ಗಮನ ಹರಿಸಿ ಬೇಗನೆ ಶಾಶ್ವತವಾಗಿ ರಸ್ತೆ ಮಾಡಿಸಿಕೊಡಬೇಕಾಗಿ ಮನವಿ ಮಾಡಿದರು ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ರಾಷ್ಟ್ರೀಯ ಹೆದ್ದಾರಿಯನ್ನ ಬಂದ್ ಮಾಡಿ ಪ್ರತಿಭಟನೆ ನಡೆಸಲಾಗುವುದು ಅಂತ ಎಚ್ಚರಿಕೆ ನೀಡಿದರು ಈ ರೋಡ್ ಸುಮಾರು ಅಲ್ಲೇ ಗುಂಡಿ ಗೊಟ್ಲು ಬಿದ್ಬಿಟ್ಟು ಬಿಟ್ಟು ಬಹಳ ಅವ್ಯವಸ್ಥೆ ಇರೋದ್ರಿಂದ ಈ ನಮ್ಮ ತಾಲೂಕಿನ ಶಾಸಕರು ದಯವಿಟ್ಟು ಇದನ್ನ ಬೇಗ ಇದೊಂದು ರೋಡ್ ಮಾಡಿಸ್ಕೊಡ್ಬೇಕು ಅಂತ ಹೇಳಿ ಕೇಳ್ಕೊಂತ ಇದೀವಿ ನೈಟ್ ಟೈಮ್ ಆಗಲ್ಲ ಗುಂಡಿ ಗೊಟ್ಲುಗಳಲ್ಲಿ ಗಾಡಿಗಳು ಊದ್ಕೊತ ಇದ್ದಾವೆ ಲೋಡ್ ಗಾಡಿಗಳೆಲ್ಲ ಓಡಾಡ್ತಾ ಇದಾವೆ ಹಂಗಾಗಿ ಇದಕ್ಕೆ ನಾಟಿ ಮಾಡ್ತಾ ಇದೀವಿ ಇತ್ತೇನಾರ ಕ್ರಮ ಕೈಗೊಳ್ಳ್ದಲ್ಲಿ ಇದ್ರೆ ನಾವು ರಾಷ್ಟ್ರೀಯ ಹೆದ್ದಾರಿ ಕೆ ಬಿ ಕ್ರಾಸ್ ರೋಡ್ ಬಂದ್ ಮಾಡಿ ಒಂದಿಷ್ಟು ಸ್ಟ್ರೈಕ್ ಕುತ್ಕೊಂತೀವಿ ನಾವು ಹಾಗಾಗಿ ಮಲ್ಲಾಘಟ್ಟ ಕೆರೆಗೂ ಹೋಗಕ್ಕೆ ಗಂಗಸ್ಥಾನಕ್ಕೆ ಯಾವ ದೇವರು ಎಲ್ಲ ಇಲ್ಲಾಷಿ ಓಡಾಡ್ತಾ ಇದ್ದಾವೆ ದಯವಿಟ್ಟು ಇದೊಂದು ರೋಡನ್ನ ತಿಪ್ಟೂರು ಲಾಸ್ಟ್ ಎಂಡೂರ್ಗು ಹೋಗುತ್ತೆ ಈ ರೋಡು ಇದಕ್ಕಾಗಿ ಪಿ ಡಬ್ಲ್ಯೂ ಇಂಜಿನಿಯರ್ ಆಗಲಿ ಜಿಲ್ಲಾ ಪಂಚಾಯತ್ ಇಂಜಿನಿಯರ್ ಅಲ್ಲಿ ಯಾರು ಈ ಕಡೆ ಗಮನನೇ ಇರಿಸಿಲ್ಲ ಸುಮಾರು ಒಂದು ಮೂರ್ನಾಲ್ಕು ಸಲ ಹೋಗಿ ನಾವು ಹೇಳಿ ಎಲ್ಲ ಮಾಡಿದಿವಿ ಹಾಗಾಗಿ ಇಲ್ಲಿ ಚಿಂತೆ ಕಾಟ ಜಾಸ್ತಿ ಆಗಿದೆ ಹಂಗಾಗಿ ಇಲ್ಲಿ ಜಾಸ್ತಿ ಶಾಲೆಗೆ ಹೋಗತಕ್ಕಂಥ ಹುಡುಗರು ಈ ನೀರೊಳಗಾಗಿ ಓಡಾಡ್ತಾ ಇದ್ದಾರೆ ದಯವಿಟ್ಟು ಇದೊಂದು ಗಮನ ಹರಿಸಿ ಬೇಗ ಈ ಒಂದು ಹದಿನೈದು ದಿವಸ ತಿಂಗಳೊಳಗೆ ಕಾಮಗಾರಿ ಹಿಡಿತಾರೆ ನಮ್ಮ ಶಾಸಕರು ಒಂದು ಭರವಸೆ ಮೇಲೆ ನಾವು ಹೇಳ್ತಾ ಇದೀವಿ ನಂತರ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತಾಲೂಕು ಘಟಕದ ಸಂಚಾಲಕ ಬಿ ಆರ್ ಕೃಷ್ಣಸ್ವಾಮಿ ಮಾತನಾಡಿ ತಾಲೂಕಿನ ಶಾಸಕರು ಹಾಗೂ ಕೇಂದ್ರ ಸಚಿವರಾದ ವಿ ಸೋಮಣ್ಣ ಅವರು ಈ ರಸ್ತೆಯ ಬಗ್ಗೆ ಗಮನ ಹರಿಸಿ ತೊರೆ ಮಾವಿನಹಳ್ಳಿ ಗ್ರಾಮದ ಮೂಲಕ ಓಡಾಡುವ ಜನರಿಗೆ ತೊಂದರೆಯಿಂದ ಮುಕ್ತಿ ಕೊಡಿಸಬೇಕು ಅಂತ ತಿಳಿಸಿದರು ತುಮಕೂರು ಜಿಲ್ಲೆ ಕುರುವೇಕೆ ತಾಲೂಕು ಪಶ್ಚಿಮ ಹೋಬಳಿಗೆ ಸೇರಿದಂಥ ಕರ್ಮವಳ್ಳಿ ಗ್ರಾಮದಲ್ಲಿ ರೋಡು ಅವ್ಯವಸ್ಥೆಯಿಂದ ಕೂಡಿದ್ದು ಈಗಾಗಲೇ ಸು ಭಾಳಷ್ಟು ಜನ ಗೀಡಾಗಿ ಆಸ್ಪತ್ರೆಗಳಲ್ಲಿ ಮಣ ಹೊಂದಿರೋ ಪ್ರಕರಣಗಳು ಸಹ ಬೆಳಕಿಗೆ ಬಂದಿದೆ ಸುಮಾರು ಇದು ಈ ರೋಡಿಂದ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಊರು ಹಳ್ಳಿಗಳಿಗೆ ಜನರು ಪ್ರಯಾಣ ಬೆಳೆಸ್ತಿದ್ದಾರೆ ಹಾಗಾಗಿ ದ ದಯಮಾಡಿ ತಾಲೂಕಿನ ಶಾಸಕರಾದ ತನ್ನೆ ಎಂಟಿ ಕೃಷ್ಣಪ್ಪನವರು ಹಾಗೂ ಎಂ ಪಿ ಸಾಹೇಬ ಸೋಮಣ್ಣವರು ಗಮನ ಹರಿಸಿ ಕೂಡಲೇ ಈ ದಯಮಾಡಿ ಇಲ್ಲಿ ತುಂಬ ಎಲ್ಲ ಪ್ರಾಣಕ್ಕ ರೈತರು ಓಡಾಡಕ್ಕೆ ತುರುವೇಕೆರೆಗೆ ಹೋಗ್ಬೇಕು ಬರಬೇಕು ಕಾರ್ಯಕ್ರಮ ಇರ್ತದೆ ಹಾಗಾಗಿ ಕೂಡಲೇ ಬಗೆಹರಿಸಬೇಕು ಇಲ್ಲಾಂದ್ರೆ ಕರ್ನಾಟಕ ದಲಿತ ಸಂಘ ಸಮಿತಿ ವಾದ ಇದನ್ನ ತುರುವೇಕೆರೆಯನ್ನ ತಾಲೂಕು ದಂಡಾಧಿಕಾರಿಗಳ ಮುಂದೆ ಒಂದು ದಿನದ ಪ್ರತಿಭಟನೆ ಅಂದ್ಕೊಳ್ಬೇಕಾಗುತ್ತೆ ದಯಮಾಡಿ ತಹಸೀಲ್ದಾರ್ ಅವರು ಹಾಗೂ ಸಂಬಂಧಪಟ್ಟ ಪಿ ಅಧಿಕಾರಿಗಳು ಹಾಗೂ ಸರ್ಕಾರದ ಲೋಕೋಪ ಸಚಿವರಾದಂಥ ಜಾರಕಿಹೊಳಿ ಸಾಹೇಬರು ಇದನ್ನು ಗಮನ ಹರಿಸಿ ಈ ಕೂಡಲೇ ಇಂದ ಕುರುವೇಕೆರೆ ತಾಲೂಕಲ್ಲಿ ಈ ತರ ರೋಡ್ಗಳು ಬಹಳಷ್ಟಿದೆ ಎಲ್ಲ ಜನ ಜನಗಳು ಬಿದ್ದು ಕಾಲು ಕೈಗಳು ಮುರ ಹಾಕೊಂಡು ಪರಿಸ್ಥಿತಿ ಬರ್ತಾ ಇದೆ ಜನಗಳಿಗೆ ಮೂಸೆ ತರೋದು ಮುತ್ತೊಂದು ತರೋದು ಇದು ತುಂಬಾ ಅವಶ್ಯಕತೆ ರಸ್ತೆ ಹೀಗಾಗಿ ಈಗ ಬಿದ್ದು ಹಾಳಾಗಿ ನೀರು ಮಳೆ ಬಂದ ನೀರು ನಿಂತು ಹೋಗಕ್ಕೆ ಆಗಲ್ಲ ಗಾಡಿಗಳು ಉಂಡ್ಕೊಂತ ತೆಳ್ಳಾಡ್ಬೇಕು ಹಂಗಾಗಿ ದಯಮಾಡಿ ಗಮನಿಸಿ ಮೂಲಭೂತ ಸೌಕರ್ಯ ರಸ್ತೆ ನೀರು ಇದು ಆಗಲಿಲ್ಲ ಅಂತಂದ್ರೆ ನಾವು ತುಂಬಾ ನಾವೇ ಟಾಸ್ಕ್ ಕಟ್ತಾ ಇದೀವಿ ಜನಸಮಾನ ದಯಮಾಡಿದ್ರೆ ಗಮನ ಹರಿಸಿ ಈ ಕೂಡಲೇ ಅಧಿಕಾರಿಗಳು ಇವತ್ತು ಪರಿಶೀಲನೆ ಮಾಡಿ ಸಂಬಂಧಪಟ್ಟಾಗಿ ಇದನ್ನ ಸರಿ ಮಾಡಿಸ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ ಮನೆ ಶಾಸಕರು ದಯಮಾಡಿರುವ ಗಮನ ಹರಿಸಿ ತಾಲೂಕಿನ ಬಹಳಷ್ಟು ರೋಡ್ಗಳು ಆಗಿದೆ ವಿಶೇಷವಾಗಿ ನಾನು ನಾನೊಂದು ಹತ್ತು ವರ್ಷದಿಂದ ಇದು ನೋಡ್ತಾ ಇದ್ದೀನಿ ರಸ್ತೆ ಇದು ಇದು ಸರಿ ಆಗಲೇ ಇಲ್ಲ ಬಹಳಷ್ಟು ಶಾಸಕರು ಬಂದರೂ ಸಹ ಇದು ಸರಿ ಆಗಲ್ಲ ದಯಮಾಡಿ ತಾವು ಬೇರೆ ಅನುದಾನ ಬೇರೆವರೆಗೆ ಆಗ್ತಾರ ಹೋಗ್ತಾರೆ ದಯಮ್ ಕಟ್ಟಾಯ ಇದನ್ನ ಹಾಕಿ ಈ ರಸ್ತೆಯನ್ನು ಸರಿಪಡಿಸ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ ಇಲ್ಲಾಂದರೆ ಸುತ್ತಮುತ್ತ ಇಪ್ಪತ್ತು ಹಳ್ಳಿಯ ಜನ ಒಂದು ದಿವಸ ಸ್ನೇಹಿತರು ಹೇಳ್ದಂಗೆ ರೋಡು ವಸ್ತು ತಡೆಯೋದು ಮತ್ತೆ ಪಿ ಇಲಾಖೆ ಮುತ್ತಿಗೆ ಹಾಕೋದು ಮತ್ತೆ ದಂಡಾಧಿಕಾರಿಗಳ ಕಚೇರಿ ಮುಂದೆ ಧರಣಿ ಪೂರ್ವ ಪರಿಸ್ಥಿತಿ ಬರುತ್ತೆ ಹಾಗಾಗಿ ನಮ್ಮನ್ನ ಅಲ್ಲಿ ತಗೊಂಡು ಹೋಗ್ಬಾರ್ದು ಅಂತ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊತಿದ್ದೀವಿ ಈ ಸಂದರ್ಭದಲ್ಲಿ ರಂಗಸ್ವಾಮಿ ರಾಕೇಶ್ ಸಣ್ಣ ನಂಜಯ್ಯ ಬಸವರಾಜು ಮಲ್ಲಿಕಾರ್ಜುನಯ್ಯ ಕುಮಾರ ಮಂಜಣ್ಣ ಶ್ರೀನಿವಾಸ್ ಸೇರಿದಂತೆ ಹಲವರು ಪಾಲ್ಗೊಂಡಿದ್ರು ವರದಿ ಸುರೇಶ್ ಬಾಬು ಎಂ ತುರುವೇಕೆರೆ ಚಾಲುಕ್ಯ ನ್ಯೂಸ್ जनरिकोस करा